ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಹುಳಿ ಮಾಡೋದನ್ನು ಹೇಳ್ಕೊಡ್ತೀನಿ. ನುಗ್ಗೆಕಾಯಿ ಹುಳಿ ತುಂಬಾ ಚೆನ್ನಾಗಿರುತ್ತೆ, ಇದು ಸಖತ್ತಾಗಿರುತ್ತೆ. ಅನ್ನಕ್ಕೊಂದೇ ಅಲ್ಲ, ಮುದ್ದೆಗೂ ಕೂಡ ತಿನ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ. ನೀರು ದೋಸೆ ಕೂಡ ತುಂಬಾ ಟೇಸ್ಟಾಗಿ ಬರುತ್ತೆ ಈ ಸಾಂಬಾರು. ಎಲ್ಲರಿಗೂ ಏನು ಆಸೆ ಅಂದರೆ ಸಾಂಬಾರು ತುಂಬ ಚೆನ್ನಾಗಿರಬೇಕು ಅಂಥೇಳಿ ಈ ಸಾಂಬಾರನ್ನು ಟ್ರೈ ಮಾಡಿ. ನಿಜವಾಗ್ಲೂ ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಇದಕ್ಕೆ ನಾನು ತೊಗೊಂಡಿರೋದು ತರಕಾರಿಗಳನ್ನು ಹೇಳ್ತೀನಿ. ಮೊದಲು ಇದಕ್ಕೆ ಸಾಂಬಾರ್ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಬೌಲ್ ಆಗುವಷ್ಟು, ಒಂದು ಹತ್ತರಿಂದ ಹನ್ನೆರಡು ನುಗ್ಗೆಕಾಯಿ ತೊಗೊಂಡಿದ್ದೀನಿ, ಗೆಡ್ಡೆಕೋಸು, ಹಾಗೆ ಆಲೂಗಡ್ಡೆ, ಟೊಮೆಟೊ ಮತ್ತು ಇದನ್ನು ಕ್ಯಾರೆಟ್ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇಷ್ಟು ತೊಗೊಂಡು ತರಕಾರಿ ಹಿಂಗೆ ಹಾಕೊಂಡೆ ಕಾಂಬಿನೇಷನ್ ಇದನ್ನೇ ಮಾಡ್ಕೊಳ್ಳಿ, ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ಒಂದು ವೇಳೆ ಬದನೆಕಾಯಿ ಹಾಕೋಬೇಕು ಅಂದರೆ ಹಾಕೋಬಹುದು, ಆದರೆ ನೀವು ಅರ್ಧ ಮಾತ್ರ ಹಾಕೋಬೇಕಾಗತ್ತೆ. ಯಾಕಂದರೆ ಸಾಂಬಾರಿಗೆ ಹಾಕಿದ ತಕ್ಷಣ ಅದೇನಾಗುತ್ತೆ, ಮಂದ ಬಂದುಬಿಡುತ್ತೆ. ಅದಕ್ಕೋಸ್ಕರ ಅರ್ಧ ಮಾತ್ರ ಬದನೆಕಾಯಿನ ಸೇರಿಸ್ಕೋಬೋದು. ಈ ಒಂದು ಕುಕ್ಕರಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡ್ಬಿಟ್ಟು ಈ ತರಕಾರಿ ಎಲ್ಲ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ನೋಡಿ, ಹುರಿಬೇಕಾದ್ರೂ ಅಷ್ಟೇ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಬಿಟ್ಟು ನೀವು ಹುರಿಬೇಕಾಗತ್ತೆ. ತಕ್ಷಣ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಫಸ್ಟು ಚೆನ್ನಾಗಿ ಫ್ರೈ ಆಗಬೇಕು, ಆವಾಗೇ ಅದು ಟೇಸ್ಟಾಗಿ ಬರೋದು. ಯಾವಾಗಲೂ ಸಾಂಬಾರು ಮಾಡಬೇಕಾದ್ರೆ ತರಕಾರಿ ಹುರ್ಕೊಂಡ್ರೆ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ಈ ನುಗ್ಗೆ ಹುಳಿ ಸಾಂಬಾರಂತೂ ಸಖತ್ತಾಗಿರುತ್ತೆ. ಫಸ್ಟು ನಾನು ಇಲ್ಲಿ ಬೇಳೆ ತೊಗೊಳ್ತಾ ಇದ್ದೀನಿ. ಅದು ಹುರಿದಾದ ನಂತರ ಬೇಳೆನ, ತೊಗರಿ ಬೇಳೆನ ತೊಗೊಳ್ತಾ ಇದ್ದೀನಿ. ಎರಡರಿಂದ ಮೂರು ಸಲ ಇದನ್ನು ತೊಳ್ಕೊಬೇಕಾಗತ್ತೆ. ತೊಗರಿಬೇಳೆ ತೊಳೆದಾದ ನಂತರ ಇವಾಗ ಕುಕ್ಕರಿಗೆ ಹಾಕೊಳ್ಳೋಣ. ಇವಾಗಿನ ತರಕಾರಿ ಒಳಗಡೆ ಒಂಚೂರು ಸಾಂಬಾರು ಟೇಸ್ಟ್ ಆಗಲ್ಲ. ಈ ರೀತಿ ಮಸಾಲೆ ಪುಡಿಗಳನ್ನು ನಾವೇ ರೆಡಿ ಮಾಡಿಕೊಂಡು ನಾವೇ ಟೇಸ್ಟಾಗಿ ಬರೋ ಹಾಗೆ ಮಾಡಿಕೊಂಡ್ರೆ ಸಾಂಬಾರು ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಚಿಟಿಕೆ ಹಾಕುವಷ್ಟು ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಯಾವಾಗೇ ನೀವು ಸಾಂಬಾರು ಮಾಡೋದಾದರೂ ತರಕಾರಿ ಸಾಂಬಾರು ಮಾಡಲಿ, ಕಲ್ಲುಪ್ಪು ಬಳಸಿ, ತುಂಬಾ ಟೇಸ್ಟಾಗಿ ಬರುತ್ತೆ. ಅದಕ್ಕೂ ಕೂಡ ತುಂಬ ಟೇಸ್ಟಾಗಿ ಸಾಂಬಾರು ರೆಡಿ ಆಗುತ್ತೆ. ಇವಾಗ ನೋಡಿ, ಎರಡು ವಿಸಿಲ್ ಹೊಡೆಸ್ಕೊಳ್ತಾ ಇದ್ದೀನಿ. ಆದಷ್ಟು ಸಾಫ್ಟಾಗಿ ಬೇಯಬೇಕು ಬೇಳೆ ತರಕಾರಿ. ಇವಾಗ ಇನ್ನೊಂದು ಪ್ಯಾನಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಮೂರು ಬ್ಯಾಡಗಿ ಮೆಣಸು, ಮೂರು ಖಾರದ ಮೆಣಸು ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ಸಾಂಬಾರನ್ನು ಮೀಡಿಯಮ್ ಖಾರದಲ್ಲಿ ಮಾಡ್ತೀನಿ. ಒಂಚೂರು ಜಾಸ್ತಿ ಖಾರ ಬೇಕು ಅಂದರೆ ಒಣ ಮೆಣಸನ್ನು ಜಾಸ್ತಿ ಹಾಕೋಬೇಕಾಗತ್ತೆ. ಇವಾಗ ಆದಷ್ಟು ಸಣ್ಣ ಉರಿ ಇಟ್ಕೊಂಡ್ಬಿಟ್ಟು ನಿಧಾನವಾಗಿ ಒಣ ಮೆಣಸನ್ನು ಹುರ್ಕೊಳ್ತಾ ಇದ್ದೀನಿ. ಈ ರೀತಿ ಹುರಿದು ಮಾಡಿರೋ ಸಾಂಬಾರು ಏನಿರುತ್ತಲ್ಲ ತುಂಬಾ ಟೇಸ್ಟಾಗಿ ಬರುತ್ತೆ. ಆಗಂದಾಗ ಫ್ರೆಶ್ ಆಗಿ ಮಾಡ್ತೀವಲ್ಲ ಸಾಂಬಾರು ಪುಡಿ ಬದಲಾಗಿ ಈ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಸಾಂಬಾರು. ಒಂದೇ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹುರ್ಕೊಳ್ಳೋಣ. ಇವಾಗ ಧನಿಯಾನೂ ಅಷ್ಟೇ ಜಾಸ್ತಿ ಹಾಕ್ತಿಲ್ಲ, ಕೇವಲ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹುರಿದು ಆಯಿತು ಅಂದಾಗ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಫಸ್ಟೇ ಎಣ್ಣೆ ಹಾಕ್ಕೊಂಡ್ಬಿಡಬೇಡಿ, ಫಸ್ಟ್ ಡ್ರೈ ನಾವೇನು ಮಾಡಬೇಕಾಗತ್ತೆ, ಹುರ್ಕೋಬೇಕಾಗತ್ತೆ. ಅದಾದ ನಂತರ ತೆಂಗಿನೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ತೆಂಗಿನಕಾಯು ಅಷ್ಟೇ ಜಾಸ್ತಿ ಬಳಸ್ತಾ ಇಲ್ಲ. ಈಗ ಅರ್ಧ ಬೌಲ್ ಆಗುವಷ್ಟು ತೆಂಗಿನಕಾಯಿನ ನಾನು ಬಳಸ್ತಾ ಇದ್ದೀನಿ. ಬೇಳೆನೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ, ತೆಂಗಿನಕಾಯಿನ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕರಿಂದ ಐದು ಸ್ಪೂನ್ ಅಂದರೆ ಒಂದು ಅರ್ಧ ಬೌಲ್ ಆಗುವಷ್ಟು ಮಾತ್ರ ಇಲ್ಲಿ ತೆಂಗಿನಕಾಯಿನ ಹಾಕ್ಕೊಳ್ತಾ ಇರೋದು. ಅದನ್ನು ಸ್ವಲ್ಪ ಹೊತ್ತು ಹುರ್ಕೋಬೇಕಾಗತ್ತೆ ಎಣ್ಣೆಯಲ್ಲೇ.
ಎಣ್ಣೆಲೆಲ್ಲ ಹುರಿದಾದ ನಂತರ ಸ್ವಲ್ಪ ಟೇಸ್ಟ್ ಬರುತ್ತೆ ಮಸಾಲೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ತಣ್ಣದಾದಮೇಲೆ, ಮಸಾಲೆ ತಣ್ಣದಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕಾದ್ರೂ ಆದಷ್ಟು ನೈಸಾದಂಥ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳಿ ನೀವು. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ ಇವಾಗ. ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ತುಂಬ ಚೆನ್ನಾಗಿರೋ ಸಾಂಬಾರುಗಳನ್ನು ನಾನು ಹೇಳ್ಕೊಡ್ತೀನಿ. ನನ್ನ ವಿಡಿಯೋನ ನೆಕ್ಸ್ಟ್ ನೋಡ್ತಾ ಹೋಗಿ, ತುಂಬ ಚೆನ್ನಾಗಿರೋ ಸಾಂಬಾರುಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ. ಇವಾಗ ಬೇಳೆ ಬೆಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಮೇಯ್ನಾಗಿ ನಮಗೆ ಬೇಳೆ ತರಕಾರಿನೇ ಚೆನ್ನಾಗಿ ಬೇಯಬೇಕು. ತರಕಾರಿ ಸಾಮಾನ್ಯವಾಗಿ ಬೆಂದುಬಿಡುತ್ತೆ, ಆದರೆ ಬೇಳೆ ಏನಿರುತ್ತಲ್ಲ ಎಷ್ಟು ಚೆನ್ನಾಗಿ ಬೇಯುತ್ತೆ ನೋಡಿ, ಅಷ್ಟೇ ಚೆನ್ನಾಗಿ ಸಾಂಬಾರು ರೆಡಿ ಆಗುತ್ತೆ. ತೆಂಗಿನಕಾಯಿ ಜಾಸ್ತಿ ಬಳಸಬೇಡಿ, ಇದರಲ್ಲಿ ಫ್ಲೇವರು ತರಕಾರಿದು ಬರಬೇಕು, ಬೇಳೆದು ಬರಬೇಕು, ಆವಾಗಲೇ ಅದು ತುಂಬ ಚೆನ್ನಾಗಿ ಟೇಸ್ಟ್ ಬರೋದು. ಮಸಾಲೆ ಪುಡಿಗಳಿಗಿಂತನೂ ನಮಗೆ ಈ ಸಾಂಬ್ ತರಕಾರಿದ ಫ್ಲೇವರ್ ಬಂದರೆ ತುಂಬ ಟೇಸ್ಟ್ ಆಗಿರುತ್ತೆ. ಇವಾಗ ರುಬ್ಕೊಂಡಿರೋ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನಮ್ಗೆ ಎಷ್ಟು ನೀರು ಬೇಕು, ಎಷ್ಟು ತೆಳು ಬೇಕು ಸಾಂಬಾರು ಅನ್ನೋದನ್ನು ನಾವು ಇವಾಗ ನೋಡ್ಕೊಂಡ್ಬಿಟ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಇವಾಗ ಸೇರಿಸ್ಕೊಂಡ್ರೆ ಈ ನೀರನ್ನು ಯಾವಾಗಲೇ ಸಾಂಬಾರಿಗೆ ಹಾಕೊಳ್ಳೋದಾದರೆ ಬಿಸಿ ನೀರನ್ನೇ ನೀವು ಹಾಕ್ಕೋಬೇಕಾಗತ್ತೆ. ತಣ್ಣೀರಲ್ಲಿ ಸೇರಿಸಲೇಬೇಡಿ, ಯಾಕಂದರೆ ಚೆನ್ನಾಗೇ ಬರಲ್ಲ ಸಾಂಬಾರು. ಒಂಥರ ಬಿಸಿ ನೀರಿದ್ರೇ ಅದ್ರ ಟೇಸ್ಟೇ ಬೇರೆ ಆಗುತ್ತೆ ಸಾಂಬಾರಿಂದು. ಬಿಸಿ ನೀರಲ್ಲಿ ಹಾಕಿ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೋದು ನಾವೀಗ. ತೆಳು ಆದರೆ ತೆಳು ಮಾಡ್ಕೊಳ್ಳಿ, ದಪ್ಪ ಆದರೆ ದಪ್ಪ ಮಾಡ್ಕೋಬೋದು. ಇವಾಗ ನಾನು ಹುಣಸೆ ಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟಂದರೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ವೇಳೆ ಸಣ್ಣ ಟೊಮೆಟೊ ತೊಗೊಂಡಿದ್ರಿ ಅಂದರೆ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ. ದೊಡ್ಡ ಟೊಮೆಟೊ ತೊಗೊಂಡಿರೋದ್ರಿಂದ ಒಂದು ಸ್ಪೂನ್ ಆಗುವಷ್ಟು ಮಾತ್ರ ಇಲ್ಲಿ ಹುಣಸೆ ಹಣ್ಣು ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ದಾದ ನಂತರ ನಮಗೆ ಉಪ್ಪು ಹುಳಿ ಸರಿಯಾಗಿದೆಯಾ ಅಂತ ನೋಡ್ಕೊಬಿಟ್ಟು ಅದಾದ ನಂತರ ರೆಡಿ ಆಗುತ್ತೆ ಈ ಸಾಂಬಾರು. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿ ಬರುತ್ತೆ. ಈ ರೆಸಿಪಿನ ನೀವು ನಿಜವಾಗ್ಲೂ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ಸಾಂಬಾರು ಈರುಳ್ಳಿ ನ ಹಾಕೊಂಬಿಟ್ಟು ನೀವು ಸಾಂಬಾರು ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ನೋಡಿ, ನಾನು ಒಂದು ಪ್ಯಾನಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಸಾಂಬಾರು ಅಷ್ಟು ಟೇಸ್ಟಾಗಿ ಬರುತ್ತೆ. ಒಗ್ಗರಣೆ ಲಾಸ್ಟಿಗೆ ನೀವು ಕೊಡಲೇಬೇಕಾಗತ್ತೆ. ಒಂದು ಎರಡು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಕರಿಬೇವನ್ನು ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಒಂದು ಒಣ ಮೆಣಸಿಕಾಯಿ ಕೂಡ ನೀವು ಬ್ಯಾಡಗಿ ಮೆಣಸಿಕಾಯಿನ ಇದಕ್ಕೆ ಸೇರಿಸ್ಬೋದು, ಆವಾಗಲೂ ಕೂಡ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರಿಗೆ. ಲಾಸ್ಟಲ್ಲಿ ನೀವು ಒಗ್ಗರಣೆ ಹಾಕ್ಕೊಂಡಾಗ ಸಾಂಬಾರು ಕುದ್ದು ಆದ ನಂತರ ಈ ಒಗ್ಗರಣೆ ಸೇರಿಸ್ಕೊಳ್ಳಿ. ಇವಾಗ ರೆಡಿಯಾಗಿದೆ ನೋಡಿ ಸಾಂಬಾರು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲರಿಗೂ ಇಷ್ಟ ಆಗುವಂತಹ ಸಾಂಬಾರಿದು. ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ.